ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಸೋಮವಾರ ಇರುವ ಕಾರಣ ಮಾದೇಶ್ವರ ಅಂದರೆ ಮಾದಪ್ಪ ಅವ್ರದ್ದು ಕ್ಯಾಂಡಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನಿಮಗೆ ಪ್ರಾರ್ಥನೆ ಮಾಡಿ ನಿಮಗೆ ಯಾವ ಸಂಕಷ್ಟದಲ್ಲಿ ಇದ್ದೀರಾ, ಯಾರೆಲ್ಲ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅವ್ರಿಗೆ ಒಂದು ರೀಡಿಂಗನ್ನು ಮಾಡಬೇಕು ಅಂತ ಅನ್ನಿಸ್ತು. ನೀವು ಪ್ರಾರ್ಥನೆ ಮಾಡಿ ಏನನ್ನು ನಿಮಗೆ ಬ್ಲೆಸ್ಸಿಂಗ್ಸ್ ಬೇಕಾಗಿರುವಂಥದ್ದು, ನಿಮಗೆ ಒಂದು ಗುಡ್ ಲಕ್ ಬರುವಂಥದ್ದು ಏನಿದೆ, ಮಾದಪ್ಪ ಅವರು ನಿಮಗೆ ಏನನ್ನು ತಿಳಿಸ್ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಪ್ರೇಯರ್ ಮಾಡಿ ಅವರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ ನೋಡೋಣ. ಯಾರು ಇಲ್ಲಿ ಅಧಿಕಾರಕ್ಕಾಗಿ, ಒಂದು ಯಶಸ್ಸಿಗಾಗಿ ಮತ್ತು ಇಲ್ಲಿ ಒಬ್ಬ ಪರ್ಸನ್ಗಾಗಿ ನೀವು ಕಣ್ಣೀರನ್ನು ಹಾಕ್ತಾ ಇದ್ದೀರಾ. ಎರಡೆರಡು ಕಡೆ ಬ್ಯಾಲೆನ್ಸನ್ನು ಮಾಡ್ತಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ, ಫೈನಾನ್ಷಿಯಲಿ ಕೂಡ ಮತ್ತು ಒಂದು ಜವಾಬ್ದಾರಿಯ ಕೆಲಸ ವಿಚಾರವಾಗಿಯೂ ಕೂಡ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಸಮಸ್ಯೆಗಳು ಸರಿ ಹೋಗ್ತಾ ಇಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಈ ಹುಣ್ಣಿಮೆ ಅಷ್ಟರಲ್ಲಿ, ಈ ಹುಣ್ಣಿಮೆ ಬರ್ತಾ ಇರುವಂಥ ಟೈಮಲ್ಲಿ ಕೆಲವ್ರಿಗೆ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು ಕಾಣಿಸ್ತಾ ಇದೆ. ಇಲ್ಲಿ ಅರ್ಧ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು ಮತ್ತು ಒಂದು ಮುಕ್ಕಾಲು ಪರ್ಸೆಂಟು ಅಂದರೆ ಹುಣ್ಣಿಮೆ ಕಳೆದ ಹದಿನೈದು ದಿನಗಳಾದ ಮೇಲೆ ಕೆಲವು ಸಮಸ್ಯೆಗಳು ಪರಿಹಾರ ಆಗ್ತಾ ಇದೆ, ಒಂದು ಸೊಲ್ಯೂಷನ್ ಸಿಗ್ತಾ ಇದೆ. ಅಷ್ಟರೊಳಗಡೆ ನಿಮಗೆ ಏನೋ ಒಂದು ಯಾರೋ ಒಂದು ವಿಷಯಗಳ ಬಗ್ಗೆ ನಿಮ್ಮ ಜೊತೆ ಮಾತುಕತೆನ ಮಾಡ್ತಾ ಇದ್ದಾರೆ.
ಕೆಲವರು ಇಲ್ಲಿ ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲೋ ಟ್ರಾವೆಲಿಂಗ್ ಕೂಡ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ದರ್ಶನ ಮಾಡಬೇಕು ಈ ಹುಣ್ಣಿಮೆ ಅಷ್ಟರಲ್ಲಿ ಹೋಗಬೇಕು ಅಂತ ಕೆಲವರು ಅಂದ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹುಣ್ಣಿಮೆಗೂ ಕೂಡ ಹೋಗಬೇಕು, ಭಗವಂತನ ದರ್ಶನ ಮಾಡಬೇಕು ಅಂತ ಕೆಲವರು ಅಂದ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಜೀವನಕ್ಕೆ ಯಾರೋ ಒಬ್ಬ ಪರ್ಸನ್ನಿಂದ ನಿಮಗೆ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮನ್ನು ಮೀಟ್ ಮಾಡೋದಕ್ಕೂ ಕೂಡ ಅವರು ಬರ್ತಾ ಇದ್ದಾರೆ, ನಿಮ್ಮನ್ನು ಮೀಟ್ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಬಟ್ ನಿಮಗೆ ಅವರಿಗೆ ಅವ್ರ ಮೇಲೆ ತುಂಬ ಕೋಪ ಇರುವಂಥದ್ದು, ಅಗ್ರೆಸಿವ್ ಆಗಿರುವಂಥದ್ದು ಇಲ್ಲಿ ನಿಮ್ಮ ಪರ್ಸನ್ ಆಗಿರ್ಬೋದು ಅಂತ ಅನ್ನಿಸ್ತಿದೆ. ನಿಮ್ಮ ಪರ್ಸನಿಂದ ನಿಮ್ಮನ್ನ ಮೀಟ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರಿಗೆ ಅನಿಸಿದ್ರೂ ಕೂಡ ಮೀಟ್ ಮಾಡದೇ ಇರೋ ರೀತಿ ತಡೀತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಆ ಪಾಪು ಬಗ್ಗೆ ಒಂದು ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಪಾಪು ವಿಚಾರವಾಗಿಯೂ ಕೂಡ ಕೆಲವರು ಮಾ ಮಾದೇಶ್ವರನ ಮಾದೇಶ್ವರ ಟೆಂಪಲ್ಗೆ ಹೋಗಬೇಕು ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು. ಅಂದರೆ ಗಂಡ ಹೆಂಡ್ತಿ, ಪ ಪತ ಪತಿ ಪತ್ನಿ ಹೋಗುವಂಥದ್ದು, ಸಾರಿ ಹೋಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಹುಣ್ಣಿಮೆಯಲ್ಲಿ ಒಂದು ಸ್ವಲ್ಪ ನಿಮಗೆ ತುಂಬ ಸಂದೇಶಗಳು ಸಿಗುವಂಥದ್ದು, ಏನೋ ವಿಷಯಗಳು ಗೊತ್ತಾಗುವಂಥದ್ದು ಇಲ್ಲಿ ತುಂಬಾ ಕಾಣಿಸ್ತಾ ಇರುವಂಥದ್ದು. ಈ ಹುಣ್ಣಿಮೆ ನಂತರ ಕಾಣಿಸ್ತಾ ಇರುವಂಥದ್ದು ಇಲ್ಲಿ ಇದೆ. ಮತ್ತು ಕೆಲವ್ರಿಗೆ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು, ಹುಣ್ಣಿಮೆಯಲ್ಲಿ ಆ ಮಾದಪ್ಪನ ದರ್ಶನನ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಒಂದು ಒಂದು ಸಾಲ್ವ್ ಆಗುವಂಥದ್ದು, ಬೇಗ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು ಅಂತ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಸಮಸ್ಯೆಗಳಿಗೆ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು ಅನ್ನೋ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರು ಪರ್ಸನ್ ದೂರ ಇದ್ದೀರಾ ಇವರಿಂದನೂ ಕೂಡ ನಿಮ್ಮ ಸಮಸ್ಯೆಗೆ, ಮಾದಪ್ಪ ಕಡೆಯಿಂದನೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುವಂಥದ್ದು ಇಲ್ಲಿ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಈ ವಿಚಾರವಾಗಿ ಕಣ್ಣೀರನ್ನು ಹಾಕಿರುವಂಥದ್ದು ಕಾಣಿಸ್ತಿದೆ. ಬೇಡದ ಯಾರ್ದು ಕೈವಾಡ ನಡೆದಿದೆ ಇಲ್ಲಿ ಅಂತಲೂ ಇದೆ.
ಈ ಹುಣ್ಣಿಮೆ ಕಳೆದ ನಂತರ ನಿಮಗೆ ಏನೋ ಒಂದು ಗುಡ್ ನ್ಯೂಸ್ ಕೂಡ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ವ, ಈ ಹುಣ್ಣಿಮೆ ಅಷ್ಟರಲ್ಲಿ ನಿಮಗೆ ಪಾಪು ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರೋ ಇಲ್ಲಿ ವಿನ್ ಆಗಬೇಕು, ನಾನೇ ಟ್ರೋಫಿನ ಗೆಲ್ಲಬೇಕು ಅಂತ ಕೂಡ ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು ಇದೆ. ಅವರು ಕೂಡ ಅವ್ರಿಗೂ ಕೂಡ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಕೆಲವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ಕಾರಣ ತುಂಬ ನಿಧಾನವಾಗಿ ಇದ್ದಾರೆ ಅವರು, ತುಂಬ ನಿಧಾನದಿಂದ ಇರುವಂಥದ್ದು. ಯಾರು ಇಲ್ಲಿ ವ್ಯಕ್ತಿಗಳು ಯಾ ಮೀನುಗಳಿಗೆ ತುಂಬ ಸಮಸ್ಯೆ ಆಗುವಂಥದ್ದು, ಇಲ್ಲ ಮೀನುಗಳಿಗೆ ತುಂಬ ಮೀನನ್ನು ತಂದು ಸಾಕಬೇಕು ಫಿಶನ್ನು ಅಂತ ಅಂದ್ಕೊಂಡಿರೋರು ಕೂಡ ಫಿಶನ್ನು ತಂದು ಸಾಕ್ತಾ ಇದ್ದೀರಾ ಅಂತಲೂ ಇದೆ. ಅದು ಅವುಗಳಿಗೆ ತುಂಬ ಈ ವರ್ಷದಲ್ಲಿ ಅಂದರೆ ಈ ವರ್ಷದಲ್ಲಿ ಅವರ ಫಿಶ್ಶು ಜಾಸ್ತಿ ಯೂಸ್ ಮಾಡ್ತಾರೆ ಅಂತಲೂ ಇದೆ ಇಲ್ಲಿ. ತುಂಬ ಫಾಸ್ಟಾಗಿ ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಆಲ್ರೆಡಿ ನಿಮಗೆ ಸೂಚನೆಯನ್ನು ಕೊಟ್ಟಿರುವಂಥದ್ದು ಇದೆ ಇಲ್ಲಿ. ಈ ಕೆಲವ್ರಿಗೆ ಫ್ಲವರ್ ಬರುವಂಥದ್ದು ಇದೆ. ಯಾರೋ ಇಲ್ಲಿ ನಿಮಗೆ ಪ್ರಪೋಸ್ ಕೂಡ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರು ಎರಡು ಕಡೆ ನಿರ್ಧಾರನ ಮಾಡಿರುವಂಥದ್ದು. ನಿಮ್ಮ ಪರ್ಸನ್ ಯಾರು ನಿಮಗೆ ಕನ್ಫ್ಯೂಷನಲ್ಲಿ ಇರುವಂಥದ್ದು, ಆಲ್ರೆಡಿ ಒಬ್ಬರು ಇರ್ಬೋದು ಅವರಿಗೆ, ಇನ್ನು ಒಬ್ಬರು ನಿಮ್ಮ ಮುಂದೆ ನಿಮ್ಮ ಮುಂದೆನೇ ಇರುವಂಥದ್ದು. ಇನ್ನು ಕೆಲವರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಕೊಂಡು ನಿಮ್ಮ ಪರ್ಸನ್ನ ಕರ್ಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರಿಗೂ ಇಲ್ಲಿ ಏನೋ ಸಂದೇಶ ಸಿಗುವಂಥದ್ದು ಇದೆ ಇಲ್ಲಿ. ರಾಬ್ ರಾಬಿಟ್ ಅಂದರೆ ಮೊಲನ ಪರ್ಚೇಸ್ ಮಾಡಬೇಕು ಅಂತಲೂ ಕೆಲವರು ಅಂದ್ಕೊಂಡಿರುವಂಥದ್ದು. ಇಲ್ಲಿ ಕೆಲವರು ತುಂಬ ನೋವನ್ನು ಇಟ್ಕೊಂಡಿರುವಂಥದ್ದು, ಮೇಲ್ನೋಟಕ್ಕೆ ತುಂಬ ಸ್ಮೈಲ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರೋ ಇಲ್ಲಿ ತುಂಬ ಎಲ್ರಿಗೂ ನಗಿಸ್ಕೊಂಡು ತಮ್ಮ ನೋವನ್ನು ತಾವೇ ನೋವನ್ನು ತಿಂತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ ಆ ಎನರ್ಜಿ.
ಪ್ರೀತಿ ವಿಚಾರವಾಗಿಯೂ ಕೂಡ ಇಲ್ಲಿ ಮೋಸ ಆಗಿರುವಂಥದ್ದು ಕಾಣಿಸ್ತಾ ಇದೆ. ಅವರೂ ಕೂಡ ಅದೇ ವಿಚಾರವಾಗಿ ತುಂಬ ಸ್ಟ್ರಕ್ಕಲ್ಲಿ ಇರುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ತುಂಬ ಅದೇ ವಿಚಾರವಾಗಿ ಅಂದರೆ ಈ ವಿಚಾರದಿಂದ ನೀವು ಹೊರಗಡೆ ಬರಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನಿಧಾನ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಕೆಲವ್ರಿಗೆ ತುಂಬ ಜವಾಬ್ದಾರಿಗಳು ಇದ್ದಾವೆ, ತುಂಬ ಜವಾಬ್ದಾರಿಗಳು ಇದ್ದಾವೆ. ಅದನ್ನು ಭಾರನ ಹೊರಲಿಕ್ಕೆ ಆಗದಿರೋಂಥ ಪರಿಸ್ಥಿತಿಯಲ್ಲಿ ನಿಧಾನವಾಗಿ ಹೋಗ್ತಾ ಇದ್ದಾರೆ. ಆ ನೋವಲ್ಲೂ ಕೂಡ ನಗ್ನಗ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇದೇ ತುಂಬ ನೋವಲ್ಲಿ ಇರುವಂಥದ್ದು. ಕೆಲವರು ಬೇರೆ ಕಡೆ ಎಲ್ಲ ಟ್ರಾವೆಲ್ ಕೂಡ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಟ್ರಾವೆಲ್ ಮಾಡ್ತಾ ಇದ್ದೀರಾ ಇಲ್ಲಿ. ಮೂರು ಜನ ವ್ಯಕ್ತಿಗಳು ಟ್ರಾವೆಲ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Thank you. ತುಂಬ ಜನ ಇಲ್ಲಿ ಮನಸ್ಸಿಗೆ ತುಂಬ ನೋವಾಗಿರುವಂಥದ್ದು ಕಾಣಿಸ್ತಾ ಇದೆ. ತುಂಬ ಕಣ್ಣೀರನ್ನು ಇಟ್ಟಿರುವಂಥದ್ದು ಕಾಣಿಸ್ತಾ ಇದೆ. ಕೆಲವರಲ್ಲಿ ಯಾರಿಗೋ ಹರಕೆನ ತಲುಪಿಸಿ ನೀವು ಇನ್ನು ನೀವು ಮಾದಪ್ಪಂಗೆ ಕೆಲವರು ಹರಕೆನ ಕೊಟ್ಟಿಲ್ಲ, ಹರಕೆನ ತಲುಪಿಸಿ ಅಂತಲೂ ಕೂಡ ಸಂದೇಶ ಇಲ್ಲಿ ಇರುವಂಥದ್ದು. ಮತ್ತು ಅಲ್ಲಿಗೆ ಹೋದ್ಮೇಲೆ ನಿಮಗೆ ಏನೋ ಒಂದು ವಿಷಯಗಳು ನಿಮಗೆ ತಿಳಿಯುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ನಿಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಬರುವಂಥದ್ದು. ಶುದ್ಧವಾಗಿ ಇಟ್ಕೊಂಡಿಲ್ಲ ಕೆಲವರು, ನಿಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಆಗ ನಿಮ್ಮ ಮೈಂಡಲ್ಲಿ, ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ಚಂಚಲತೆ ಇರೋದಿಲ್ಲ ಅಂತ ಕೂಡ ಇಲ್ಲಿ ಇರುವಂಥದ್ದು. ಮತ್ತು ನಿಮಗೆ ತುಂಬ ಜವಾಬ್ದಾರಿಗಳು ಜಾಸ್ತಿ ಇರೋದ್ರಿಂದ ತುಂಬಾ ಜವಾಬ್ದಾರಿಗಳು ಅಂದರೆ ಒಂದ್ರ ಮೇಲೆ ಒಂದನ್ನು ಸರಿ ಮಾಡೋದಕ್ಕೆ ಹೋದರೆ ಅದು ದೊಡ್ಡದಾಗಿ ಪರಿಣಾಮ ಬೀರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಹಸುಗಳು ನಿಮ್ಮ ಮನೆಗೆ ಬರುವಂಥದ್ದು ಇದೆ. ಕೆಲವರ ಮನೆಯಲ್ಲಿ ಹಸುಗಳು ಬರುವಂಥದ್ದು, ಪ್ರಾಣಿಗಳು ಬರುವಂಥದ್ದು, ಸಾಕುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮಾದಪ್ಪ ಕೆಲವರ ಮನೆಯಲ್ಲಿ ಹಸುಗಳ ಮೇಲೆ ಕೂತು ನಿಮ್ಮ ಕನಸಿನಲ್ಲಿ ಬರುವಂಥದ್ದು ಕಾಣಿಸ್ತಿದೆ. ಮಾದಪ್ಪ ನಿಮ್ಮ ಕನಸಿನಲ್ಲಿ ಬರ್ಬೋದು, ಕೆಲವರಲ್ಲಿ ಮಾದಪ್ಪ ನಿಮ್ಮ ಬಾಗಿಲಿಗೆ ಬರ್ಬೋದು, ಅದು ಹಸುಗಳ ರೂಪದಲ್ಲಿ ಅಂತಲೂ ಕೂಡ ಇಲ್ಲಿ ಕಾಣಿಸ್ತಿದೆ. ಇಲ್ಲಿ ನಿಮಗೆ ಹಸು ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ.
ಬರುವಂಥದ್ದು. ನಿಮ್ಮ ಜವಾಬ್ದಾರಿಗಳು ಇಲ್ಲಿ ಇದೆ. ನೀವು ಜವಾಬ್ದಾರಿಗಳನ್ನು ತಗೊಂಡು ಹೋಗ್ತಾ ಇರುವಂಥದ್ದು, ಆ ಜವಾಬ್ದಾರಿಗಳಿಂದ ನಿಮ್ಮ ಜೊತೆ ಇರುವಂಥದ್ದು ಇವರು ನಿಮ್ಮ ಜೊತೆ ಇರುವಂಥದ್ದು, ನಿಮ್ಮ ಜವಾಬ್ದಾರಿಗಳು ಅದನ್ನೆಲ್ಲ ಅವರು ಕೂಡ ನೋಡ್ತಾ ಇದ್ದಾರೆ. ನೀವು ಪ್ರಾರ್ಥನೆ ಮಾಡಿರುವಂಥದ್ದು ಮತ್ತು ಆ ಪ್ರಾರ್ಥನೆಗೆ ನಿಮ್ಮ ಹಿಂದೆಯೇ ಬಂದು ಸೊಲ್ಯೂಷನ್ನು ಸಿಗುವಂಥದ್ದು ಯಾವ ರೂಪದಲ್ಲಾದರೂ ಇರ್ಬೋದು. ನೀವು ನಂಬಿರುವಂಥ ಈ ಮಾದಪ್ಪ ಅವರು ನಿಮಗೆ ಒಂದು ನಿಮ್ಮ ನಿಮ್ಮ ಜೊತೆನೇ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಕೆಲವರು ಹಸುಗಳು ಬಂದರೆ ಅವರಿಗೆ ಅದಕ್ಕೆ ಒಂದು ಅಕ್ಕಿ ಮತ್ತು ಬೆಲ್ಲನ ಕೊಡಿ ಅಂತಲೂ ಕೂಡ ಇದೆ. ಕೆಲವು ವಾರಗಳು ಕೊಡ್ತಾನೇ ಇರಿ, ಕೆಲವರಿಗೆ ಒಂದು ಸಮಸ್ಯೆಗಳು ಪರಿಹಾರ ಆಗೋದ್ರಲ್ಲಿ ಇದೆ. ಆ ಥರನೂ ಕೊಡ್ತಾ ಬನ್ನಿ ಅಂತಲೂ ಇದೆ ಇಲ್ಲಿ. ಹಸುಗಳಿಗೆ ಅಕ್ಕಿ ಬೆಲ್ಲವನ್ನು ಕೊಡಿ, ನಿಮ್ಮ ಮನೆ ಹತ್ರ ಬರುತ್ತೆ ಅಂತಲೂ ಇದೆ. ದಯವಿಟ್ಟು ಇಲ್ಲ ಅಂದ್ರೂ ಕೂಡ ಹೋಗಿ ಕೊಟ್ಟು ಬನ್ನಿ. ಕೊಡೋದ್ರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗೋದು ಅದರಲ್ಲಿ ಇದೆ. ನಿಮಗೆ ಕಾಣಿಸ್ತಾ ಇದೆ ಅನ್ಸುತ್ತೆ ಇಲ್ಲಿ ಹಸು. ಈ ಸಮಸ್ಯೆಗಳಿಗೆ ಇದು ಕೂಡ ನಿಮ್ಮ ಸಮಸ್ಯೆಗಳ ಬಗೆಹರಿಯೋದಕ್ಕೂ ಇದು ಒಂದು ಕಾರಣ ಆಗಿರ್ಬೋದು. ಸೊಲ್ಯೂಷನ್ನ ಕೊಡ್ತಾ ಇರುವಂಥದ್ದು ಅವರ ಅವರಿಗೆ ನೀವು ಒಂದು ಗೌರವನ ಕೊಡಿ ಮತ್ತು ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳಿ. ಕೆಲವರು ಇಲ್ಲಿ ಹುಣ್ಣಿಮೆಯಲ್ಲಿ ಹೋಗಬೇಕು ಅಂತ ಕೆಲವರು ಅಂದ್ಕೊಂಡಿರುವಂಥದ್ದು ಇದೆ. ದಯವಿಟ್ಟು ಹೋಗಿ ಬನ್ನಿ, ನಿಮಗೆ ಒಂದು ಒಳ್ಳೆಯ ಫಲಿತಾಂಶ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರೆಲ್ಲ ಬ್ರೇಕಪ್ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಪಾಪು ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಅದರಿಂದನೂ ಕೂಡ ನಿಮಗೆ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು ಇದೆ. ಯಾರು ಇಲ್ಲಿ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಬಗ್ಗೆ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಯಾರು ತಾಯಿ ಇಲ್ಲಿ ಅಳ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವರು ಕೂಡ ಪಾಪು ಆಗುವಂಥದ್ದು ಇದೆ ಸದ್ಯದಲ್ಲಿ. ನಿಮ್ಮ ಜೀವನಕ್ಕೆ ಯಾರೆಲ್ಲ ಪ್ರೇಯರ್ ಮಾಡ್ತಾ ಇದ್ದೀರಾ ಮಾದಪ್ಪನ, ಅವರಿಗೆ ಒಂದು ಗುಡ್ ನ್ಯೂಸ್ ಕಾಣಿಸ್ತಾ ಇದೆ. ನಿಮ್ಮ ಹಿಂದೆಯೇ ಆ ಪರಮಾತ್ಮ ಇದ್ದೇ ಇರ್ತಾರೆ ಅನ್ನೋದಕ್ಕೆ ಗ್ಯಾರಂಟಿ ಇದೇನೆ. ಅವರು ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಯಾರು ನಂಬ್ತಾರೆ ಅವ್ರ ಹಿಂದೆನೇ ನಾನು ಇರ್ತೀನಿ ಅನ್ನೋ ಭರವಸೆನ ಇಲ್ಲಿ ಕೊಟ್ಟಿರುವಂಥದ್ದು ನನಗೆ ತುಂಬ ಖುಷಿ ಆಯಿತು. Thank you so much.
ನೀವು ಅಷ್ಟೇ ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿದ ನಂತರ ಆ ಭಗವಂತಗೆ ಒಂದು ದೊಡ್ಡ ನಮಸ್ಕಾರನ ಮಾಡಿ ಅವರ ಪಾದಗಳಿಗೆ. ಯಾಕೋ ಗೊತ್ತಿಲ್ಲ, ತುಂಬ ಫೀಲ್ ಆಗ್ತಿದೆ ನನಗಿಲ್ಲಿ ಕಾಣಿಸ್ತಾ ಇರೋದು ಅದೇ ಥರ. ಯಾರೆಲ್ಲ ಜವಾಬ್ದಾರಿಗಳು ಇದೆ ಇಟ್ಕೊಂಡಿದ್ದಾರೋ, ತುಂಬ ಕಷ್ಟಪಡ್ತಾ ಇದ್ದೀರಾ, ಅವರಿಂದ ನಾನು ಇರ್ತೀನಿ ಅಂತ ಇಲ್ಲಿ ಜೊತೆಯಾಗಿ ಹಿಂದೆನೇ ನಿಮ್ಮ ಹಿಂದೆನೇ ಮಾದಪ್ಪ ಇರುವಂಥದ್ದು. ನೀವು ಹೆದ್ರುಬೇಡಿ, ನಿಧಾನ ಮಾಡಬೇಡಿ, ಅವರು ನಿಮ್ಮ ಜೊತೆನೇ ಇದ್ದೇ ಇರ್ತಾರೆ ಅಂತ ಒಂದು ಭರವಸೆನ ಕೊಟ್ಟಿದ್ದಾರೆ. ಮುಂದೆ ಹೋಗಿ ಹೋಗಿ ಅಂತಲೂ ಕೂಡ ಇಲ್ಲಿ ಇದೆ. Thank you so much, ಎಲ್ಲರಿಗೂ ಧನ್ಯವಾದಗಳು. The magician triple one ಟ್ಯಾರೋಟ್ಗೆ like, share, subscribe ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ.